ಈ ವರ್ಷ ನಬಾರ್ಡ್ನಲ್ಲಿ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟಿದ್ರು ನಬಾರ್ಡಿಂದ ರೈತರಿಗೆ ಸಾಲ ನಾಲ್ಕೂರು ಪರ್ಸೆಂಟ್ ಸಾಲ ಕೊಡ್ತಾರೆ ಈ ವರ್ಷ ಎಷ್ಟಿದೆ ಗೊತ್ತಾ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಇದು ಅನ್ಯಾಯ ಅಲ್ವಾ ಏನ್ ಮಾಡ್ತಾ ಇದ್ರು ಕುಮಾರಸ್ವಾಮಿ ಹೇಳ್ರಿ ಐದು ಸಾವಿರದ ಆರುನೂರು ಕೋಟಿ ಹೋದ ವರ್ಷ ನಬಾರ್ಡ್ನವರು ಕೊಟ್ಟಿದ್ರು ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಎಷ್ಟು ಕಡಿಮೆ ಆಯಿತು ಫಿಫ್ಟಿ ಏಟ್ ಪರ್ಸೆಂಟ್ ಕಡಿಮೆ ಆಯ್ತು ಏನು ಮಾಡ್ತಾ ಇದ್ದಾರೆ ಇವರು ರಾಜ್ಯದ ಮಂತ್ರಿಯಾಗಿ ಜೋಶಿ ಏನು ಮಾಡ್ತಾ ಇದ್ದರು ಅದನ್ನೆಲ್ಲ ಹೇಳೋದಿಲ್ಲ ನೀವು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಯಿತು ಈ ವರ್ಷ ನಾನು ಪತ್ರ ಬರೆದಿದ್ದೀನಿ ಪ್ರಧಾನಮಂತ್ರಿಗೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದಿದ್ದೀನಿ ಕಡಿಮೆ ಮಾಡಬೇಡಿ ರೈತರಿಗೆ ಅನ್ಯಾಯ ಆಗ್ತದೆ ಇದು ರೈತರ ದ್ರೋಹದ ಕೆಲಸ ಮಾಡಕ್ ಹೋಗ್ಬಿಡಿ ಅಂತ ಹೇಳಿದ್ದೀನಿ ಈಗ ನಾವು ರೈತರಿಗೆ ಕರ್ನಾಟಕದಲ್ಲಿ ನಾನು ಅಧಿಕಾರಕ್ಕೆ ಬಂದ ಮೇಲೆ ಐದು ಲಕ್ಷದವರೆಗೆ ಫ್ರೀ ಬಡ್ಡಿ ಇಲ್ಲ ಸಾಲ ಕೊಡೋದು ಹತ್ತು ಹದಿನೈದು ಲಕ್ಷದವರೆಗೆ ಮೂರು ಪರ್ಸೆಂಟ್ ಮಾತ್ರ ಸಾಲ ಕೊಡೋದು ಕೇಂದ್ರ ಸರ್ಕಾರ ಯಾಕೆ ಮಾಡಿಲ್ಲ ಮನ್ಮೋಹನ್ ಇವರು ಇದ್ದಾರಲ್ಲ ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದಾರಲ್ಲ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಮಾಡಿಸ್ಲಿ ನಿರ್ಮಲಾ ದಬಾಡ್ ಬರೋದು ಯಾರ ಕೈ ಕೆಳಗಡೆ ನಿರ್ಮಲಾ ಸೀತಾರಾಮನ್ ಏನ್ ಮಾಡ್ತಾ ಇದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾಕ್ಕೆ ಐದ್ ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಬಜೆಟ್ ಮಾಡಿದ್ದು ಮನ್ಮೋಹನ್ ಇವ್ರು ಏನ್ ಮಾಡ್ತಾ ಜೋಶಿ ಅವರು ಏನ್ ಮಾಡ್ತಾ ಇದ್ರೆ